Karnataka ಸರ್ಕಾರ ಆರೋಗ್ಯ ಹಕ್ಕು ಕಾಯ್ದೆಯನ್ನು ಜಾರಿಗೊಳಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಫೆಬ್ರವರಿ ನಾಲ್ಕರಂದು ಪಟ್ಟಣದಲ್ಲಿ ಆರೋಗ್ಯ ಹಕ್ಕಿನ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಘಟಕದ ಅಧ್ಯಕ್ಷ ನಾಗರಾಜ್ ಅವರು ತಿಳಿಸಿದರು. ಸಾಗರದಲ್ಲಿನ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನರು ಸರಿಯಾದ ಆರೋಗ್ಯ ಸೇವೆ ಸಿಗದೆ ವಂಚಿತರಾಗುತ್ತಿದ್ದಾರೆ. ರಾಜ್ಯದಲ್ಲಿ ಬಾಣಂತಿಯರ ಸಾವಿಗೆ ಆಸ್ಪತ್ರೆಗಳಲ್ಲಿನ ಕಳಪೆ ಔಷಧಿಗಳೇ ಕಾರಣವಾಗಿವೆ. ಇದಕ್ಕಾಗಿ ದಲಿತ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ಅರಣ್ಯ ಮೂಲ ಬುಡಕಟ್ಟು ಒಕ್ಕೂಟದ ವತಿಯಿಂದ ನ್ಯಾಯಕ್ಕಾಗಿ ಜಾಥಾ ನಡೆಯಲಿದೆ. ಅಂದು ರಾಜ್ಯ ಸಾರಿಗೆ ಬಸ್ ನಿಲ್ದಾಣದಿಂದ ಬಿಎಚ್ ರಸ್ತೆ ಮೂಲಕ ಬಂದು ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ಸಾವಾಯಿತು. ಆಮೇಲೆ ರಿಮ್ಸ್ ಆಸ್ಪತ್ರೆಯಲ್ಲಿ ಹಾಗೆಯೇ ಈ ಸಾವು, ಆಮೇಲೆ ಇದೇ ಸಾವಿನ ಬಗ್ಗೆ ನಮ್ಮ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಈ ಒಂದು ನಾನ್ನೂರು ಔಷಧಿಗಳ ಗುಣಮಟ್ಟ ಕಳಪೆ ಆಗಿದೆ ಅಂತಲೂ ಸಮೇತ ಅವರೇ ಒಪ್ಕೊಂಡಿದ್ದಾರೆ. ಪರೀಕ್ಷೆ ಇದನ್ನೆಲ್ಲ ನಾವು ಕಳಪೆ ಆಗಿದೆ, ಇದನ್ನು ಪರೀಕ್ಷೆ ಮಾಡಬೇಕು, ಲ್ಯಾಬಿಗೆಲ್ಲ ಕಳಿಸ್ತಾ ಇದ್ದೀವಿ ಅಂತೇಳಿ. ಕೆಲವೊಂದು ಅವಧಿ ಮೀರಿದ ಔಷಧಿಗಳು ಸಮೇತ ಈ ಆಸ್ಪತ್ರೆಯಲ್ಲಿ ಕೊಡ್ತಕ್ಕಂಥ ಕೆಲಸಗಳಾಗಿದ್ದಾವೆ. ಕೊನೆಗೆ ಹಾಗೆಯೇ ಕೆಲವೊಂದು ಔಷಧಿ ಮಳಿಗೆಗಳಲ್ಲೂ ಸಹಿತನೂ ಎಗ್ಗಿಲ್ಲದೆ ಮಾರ್ತಾ ಇದ್ದಾರೆ. ಆದರೆ ಅದು ಯಾವುದೂ ಕೆಲವೊಂದೆಲ್ಲ ಅವಧಿ ಮೀರಿದ ಔಷಧಿಗಳನ್ನು ಮಾರ್ತಾರೆ. ಪಾಪ ಜನರಿಗೆ ಕೆಲವ್ರಿಗೆ ಗೊತ್ತಾಗಲ್ಲ, ಕೊಟ್ಬಿಡ್ತಾರೆ, ಅದನ್ನು ತಗೊಂಡೋಗಿ ನುಂಗ್ತಾರೆ. ಅದರಿಂದ ಸಾಕಷ್ಟು ಕಾಯಿಲೆಗಳು ಉದ್ಭವ ಆಗುತ್ತೆ. ಈಗ ಬಡ ಜನರ ಮೇಲೆ ಪರಿಣಾಮ ಬೀರ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ಅರಣ್ಯ ಮೂಲ ಬುಡಕಟ್ಟು ಒಕ್ಕೂಟದ ರಾಮಣ್ಣ ಹಸಲರು, ಸಂಘಟನೆಯ ಲಕ್ಷ್ಮಮ್ಮ ಹಿರೇಮನೆ, ಚಂದ್ರು, ದೇವರಾಜ್ ಹಾಜರಿದ್ದರು. Ravi, nine live news, Sagara.